ದರ್ಶನ್ ಸ್ಟೆಪ್ನಿ ಆಗಿರುವಂತಹ ಪವಿತ್ರ ಗೌಡಗೆ ಏನಾಗಿ ಹೋಯಿತು? ಹಾಗಾದರೆ ಇವಳು ತೀರಿ ಹೋಗಿದ್ದಾಳ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ಪವಿತ್ರ ಗೌಡ. ಪವಿತ್ರ ಗೌಡ ಎಂಥ ಅಟ್ಟಹಾಸದ ಹೆಂಗಸು ಅಂತಂದರೆ, ಒಬ್ಬ ರೇಣುಕಾಸ್ವಾಮಿಯನ್ನ ಚಪ್ಪಲಿಲಿ ಹೊಡೆದಿದ್ದೀನಿ ಅಂತ ಮಾತ್ರ ಈಕೆ ಹೇಳ್ತಿದ್ದಾಳೆ. ಆದರೆ ಆಕೆ ಆತನಿಗೆ ಸಾಯಿಸಿದ ವಿಷಯಗಳು ಬಾಯಿ ಬಿಡ್ತಿಲ್ಲ. ನಾನು ಸಾಯಿಸಿಲ್ಲ, ಅವರೇ ಸಾಯಿಸಿರೋದು ಅಂತ ಹೇಳಿ ಈಗ ಅವರ ಮೇಲೆ ಎತ್ತಾಗ್ತಿದ್ದಾಳೆ. ಆಯಿತು, ಹಾಗಾದರೆ ಸಾಯಿಸಿದ ಮೇಲಾದರೂ ಇವಳು ಬಾಯಿ ಬಿಡ್ಬೋದಿತ್ತಲ್ವ? ಹೋಗಿ ಪೊಲೀಸರು ಸರೆಂಡರ್ ಆಗ್ಬೋದಿತ್ತಲ್ಲ. ಇವಳೆಲ್ಲಿ ಬಾಯಿ ಬಿಡ್ತಾಳೆ? ಇವಳಿಗೆ ಹಣದ ಮೋಹ. ಹಣಕ್ಕಾಗಿ ದರ್ಶನಿಂದ ಬಿದ್ದು ಆಕೆಯ ಸೌಂದರ್ಯದ ಬೆತ್ತಲೆ ಲೋಕವನ್ನೇ ತೋರಿಸಿ ಆ ದರ್ಶನ ಒಳಗೆ ಹಾಕ್ಕೊಂಡು ಅಂತಲೂ ಕೂಡ ಇವಳನ್ನ ಹೇಳ್ಬೋದು. ಹೌದು, ಒಂದು ರೀತಿಲಿ ಇಟ್ಕೊಂಡವಳು ಇಟ್ಕಿರೋ ತನಕ ಅನ್ನೋದು ಇಲ್ಲಿ ಪ್ರೂವ್ ಆಯಿತು. ಆದರೆ ಇಟ್ಕೊಂಡವಳಿಗೋಸ್ಕರ ಈತ ಹೋಗಿ ಒಂದು ಕೊಲೆ ಮಾಡಿ ಜೈಲಿಗೆ ಸೇರಿದ್ದು ಇವನು ಯಾವ ಸೀಮೆ ಹೀರೋ ಅಂತ ಹೇಳ್ತೀರಾ? ಇನ್ನೊಂದು ಕಡೆ ಪವಿತ್ರ ಕೂಡ ಸತ್ತೋಗಿದ್ದು ಹೇಗೆ ಅಂತ ಹೇಳ್ತೀರಾ ಸ್ನೇಹಿತರೆ? ಹೌದು, ಈಗಾಗಲೇ ರೇಣುಸ್ವಾಮಿ ಕುಟುಂಬದವರೆಲ್ಲ ಇವಳಿಗೆ ಇಡೀ ಇಡೀ ಶಾಪ ಹಾಕ್ತಿದ್ದಾರೆ. ನಿನಗೂ ಕೂಡ ನಿನ್ನ ಹೆಣನೂ ಸಹ ಅದೇ ಗೊಚ್ಚೆ ಗುಂಡಿಲಿ ಹಾಕ್ತಾನೆ ಅವನು, ಇದೇ ರೀತಿ ನಿನ್ನನ್ನು ಕೂಡ ಸಾಯಿಸ ಸಾಯಿಸ್ತಾನೆ ಅಂತ ಹೇಳಿ ಅವರ ಇಡೀ ಕುಟುಂಬನೇ ಈಕೆಗೆ ಶಾಪ ಹಾಕಿದ್ದಾರೆ.